ಸ್ನೇಹಿತರೆ ನಮಸ್ಕಾರ. ನಾವು ಜಗದೀಶ್ ಎಸ್ ಕುದುರೆ ಜಗದೀಶ್, ಘಟಕ ಮೂವತ್ತೊಂದು ಸುಮ್ಮನಹಳ್ಳಿ. ಏನು ಮಹಾನ್ ದೊಡ್ಡ ಸಂಘಟನೆ ನಾಯಕ ಅಂತ ಅನ್ಕೊಂಡವನು ನಿನ್ನೆ ಅವನ ಹೋರಾಟ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಅವನ ಹೋರಾಟ ನಡೀತು. ಆ ಹೋರಾಟದಲ್ಲಿ ಎಲ್ಲ ಗಮನಿಸ್ಬೋದು ನೀವು ಯಾವ್ಯಾವ ರೀತಿ ಬೆಳವಣಿಗೆಗಳಾಗಿದೆ ಅಂತ. ಅವತ್ತೆಲ್ಲ ಪ್ರಣಾಳಿಕೆ ತರಿಸಿದ್ದೀನಿ, ಕೈ ಹಿಡೀರಿ ಕೈ ಹಿಡೀರಿ ಅಂತ ಹೇಳಿ ಕೈ ಹಿಡಿಸಿದಂಥ ವ್ಯಕ್ತಿನ ಇವತ್ತು ಅದೇ ಸರ್ಕಾರ ಅವನ ಕೈ ಬಿಟ್ಟಿದೆ. ಅವನ ಕೈಗೆ ಕೊಳ ತೋರಿಸುವಂತ ಮಟ್ಟಿಗೆ ಅವನನ್ನ ನಡ್ಸ್ಕೊಂಡಿದ್ದೆ ಆ ಸರ್ಕಾರ. ಇನ್ನು ಪ್ರಣಾಳಿಕೆ ಜಾರಿ ಮಾಡ್ತಾರ? ಇದು ವಾಸ್ತವಾಂಶ ಅರ್ಥ ಮಾಡ್ಕೋಬೇಕು ನಮ್ಮ ಸಾರಿಗೆ ನೌಕರರು. ವಾಸ್ತವಾಂಶ ಏನು, ಯಾವ ಸಂಘಟನೆ ಕಡೆಯಿಂದ ಏನಾಗ್ತದೆ, ಸಾರಿಗೆ ನೌಕರಿಗೆ ಏನ್ ಸಿಗ್ತದೆ ಅನ್ನೋದನ್ನ ವಾಸ್ತವಾಂಶನ ನಮ್ಮ ಸಾರಿಗೆ ನೌಕರರು ಈ ಮೂಲಕ ಅರ್ಥ ಮಾಡ್ಕೊಳ್ಳಿ. ಕೈ ಹಿಡೀರಿ ಅಂದೊನ್ನೆ ಕೈಗೇನೆ ನಿನ್ನೆ ಅವನ ನಿರ್ದಿಷ್ಟ ಅವಧಿ ಉಪವಾಸ ಸತ್ಯಾಗ್ರಹ ಅಂತ ಹೇಳಿದ. ಅಲ್ಲಿ ಇವನಿಗೆ ಕೈ ಬಿಟ್ರು ಅಂದ್ರೆ ಇವನು ಇವನು ಅರ್ಥ ಮಾಡ್ಕೋಬೇಕು, ನಾನು ನೈಂಟಿ ಸೆವೆನ್ ಪರ್ಸೆಂಟ್ ಬೆಂಬಲ ಇದೆ ಅಂತ ಹೇಳುವಂತ ಈ ವ್ಯಕ್ತಿನೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ಏನು ಇವತ್ತು ಏನು ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವನು ವಿಫಲ ಹೋರಾಟ, ಆಮೇಲೆ ನೈಂಟಿ ಸೆವೆನ್ ಪರ್ಸೆಂಟ್, ಆಮೇಲೆ ಯಾವ್ದೋ ಪೋಲೋ ಗೀಲೋ ಯಾವ್ಯಾವ್ದ್ರಲ್ಲ ವೋಟ್ ಮಾಡಿದ್ರು, ಒಂದು ನಾಲ್ಕು ಸಾವಿರ ಜನ ವೋಟ್ ಮಾಡಿದ್ರು ಅನ್ನಿಸ್ತದೆ. ಆ ಬರೀ ನಾಲ್ಕು ಸಾವಿರ ಜನ ಬಂದ್ ಬಂದಿದ್ರು ಫ್ರೀಡಂ ಪಾರ್ಕು ತುಂಬಾಗಿರೋದು. ಇವನಿಗೆ ಇನ್ನೊಂದಷ್ಟು ಬಲನೂ ಸಿಗ್ತಾ ಇತ್ತು. ಮ್ಯಾಕ್ಸಿಮಮ್ ಬೆರಳೆಣಿಕೆ ಆ ಒಂದು ಎರಡು ಮೂರು ನಾಲ್ಕು ಅಂತ ಹಿಂಗೆ ಹೇಳ್ಕೊ ಎಣ್ಸ್ಕೊಂಡು ಹೋಗ್ಬೋದು. ಒಂದು ಐವತ್ತು ಜನ ಇದ್ರು, ಐವತ್ತು ಅರವತ್ತು ಇಲ್ಲ ಒಂದು ಎಪ್ಪತ್ತು ಜನ ಇಟ್ಕೊಳ್ಳಿ, ಅಷ್ಟು ಜನದಲ್ಲಿ ಇವನು ಹೋರಾಟ ಮಾಡ್ತಾನೆ ಅಂದ್ರೆ ಯಾವ್ದ್ರಿ ಇದು? ಇವನ್ಗಾರು ಬುದ್ಧಿ ಬೇಡವಾ? ಆಮೇಲೆ ಅವ್ರ ಜೊತೆ ಇರುವಂತ ಹಿರಿಯ ಹೋರಾಟಗಾರರುಗಳು ಅವ್ರಿಗಾರು ಬುದ್ಧಿ ಬೇಡವಾ? ಏನು ಕೊಡ್ಸಕ್ಕಾಗಲ್ಲ, ವಿಫಲ ನಾಯಕ, ದುರಂತ ನಾಯಕ ಸಾರಿಗೆ ನೌಕರ ಪಾಲಿಗೆ. ಹಾಗಾಗಿ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಏನು ಜಂಟಿ ಕ್ರಿಯಾ ಸಮಿತಿ, ನಾನು ಜಂಟಿ ಕ್ರಿಯಾ ಸಮಿತಿಯಲ್ಲಿ ಭಾಗವಾಗಿರುವಂತಹ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಸಂಘದ ಪರವಾಗಿ ನಮ್ಮ ಎಲ್ಲ ನೌಕರರಿಗೆ ಒಂದೆರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ವೇತನ ಹೆಚ್ಚಳ ಆಗಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸಮಸ್ಯೆಗಳು ಒಂದಷ್ಟು ಬಗೆಹರಿಬೇಕು ಅನ್ನೋದೇ ಆದ್ರೆ ನಿಮ್ಮ ಮನಸ್ಸಲ್ಲಿದ್ರೆ ದಯವಿಟ್ಟು ಜಂಟಿ ಕ್ರಿಯಾ ಸಮಿತಿ ಏನು ಇವತ್ತು ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಇವತ್ತು ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹನ ಹಮ್ಮಿಕೊಂಡಿದೆ. ಇದಕ್ಕೆಲ್ಲರೂ ಇವತ್ತು ಬಂದು ಕೈ ಜೋಡಿಸಿ, ಅದರ ಜೊತೆಗೆ ನಮ್ಮ ಪ್ರಕಾರ ಐದನೇ ತಾರೀಕು ಒಳಗಡೆನೆ ಎಲ್ಲ ಮುಗಿಬೋದು ಅಂತ ಅನ್ನಿಸ್ತದೆ. ಆ, ಮುಗಿದ್ರೆ ಇನ್ನ ಎಲ್ಲರಿಗೂ ಒಳ್ಳೇದು. ಆ, ಆಮೇಲೆ ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಇವರು ವಾಟ್ಸಾಪ್ ಅಲ್ಲಿ ಎಲ್ಲ ದಿಕ್ ತಪ್ಪಿಸ್ಬಿಟ್ಟಿದ್ದಾರೆ, ಅಧಿಕಾರಿಗಳು ಬರಲ್ಲ ಅವರು ಇವರು ಅಂತ. ಇವತ್ತು ನೆನ್ನೆ ಕುಳಿತಿದ್ನಲ್ಲ ಇವನು, ಅಧಿಕಾರಿಗಳು ಬಂದಿದ್ರು ಇವನಿಗೆ.
ಅಧಿಕಾರಿಗಳು ಸಾಥ್ ಕೊಟ್ರ ಹಂಗಾರೆ? ಇವ್ ಯಾಕೆ ಇವನು ಈ ತರ ದಿಕ್ ತಪ್ಪಿಸ್ತಾನೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮಹಾನಾಯಕ ಅನ್ಕೊಂಡನು. ಅಧಿಕಾರಿಗಳು ನನಗೆ ತಿಳಿದ ಮಟ್ಟಿಗೆ ನನಗೆ ಸಂಪರ್ಕದಲ್ಲಿರುವಂಥವ್ರು ಒಂದಷ್ಟು ಜನ, ಮುಖ್ಯವಾಗಿ ಘಟಕ ಮಟ್ಟದಲ್ಲಿರ್ಬೋದು, ಕೇಂದ್ರ ಕಚೇರಿಯಲ್ಲಿ ಇರ್ಬೋದು, ಇಲ್ಲ ಆಫೀಸ್ ಒಳಗಡೆ ಇರ್ಬೋದು, ನಮ್ಮ ಘಟಕದಲ್ಲಿರ್ಬೋದು, ಇಲ್ಲ ಬೇರೆ ಕಡೆ ಘಟಕದಲ್ಲಿರ್ಬೋದು, ಎಲ್ಲ ಕಡೆ ನಾನು ಡ್ಯೂಟಿ ಮಾಡಿರುವಂತ ಎಲ್ಲಾ ಕಡೆನೂ ಒಂದಷ್ಟು ಜನ ನಮ್ಗೆ ಪರಿಚಯ ಇದ್ದಾರೆ. ಕೇಂದ್ರ ಕಚೇರಿಯಿಂದನೂ ನಾವು ತಿಳ್ಕೊಂಡಂತ ಮಟ್ಟಿಗೆ ಅವ್ರದ್ದು ಕೂಡ ಏನು ಇವತ್ತಿನ ಸಾಂಕೇತಿಕ ನಿರ್ದಿಷ್ಟ ಅವಧಿಯಲ್ಲ ಇದು ನಮ್ದು ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹ, ಇದಕ್ಕೂ ಕೂಡ ಬೆಂಬಲ ಇದೆ. ಅವರು ಬಹಿರಂಗವಾಗಿ ತೋರ್ಸಕ್ಕಾಗ್ಲಿಲ್ಲ ಅಂದ್ರು ಅವ್ರು ಯಾವ ರೀತಿ ಸಾಧ್ಯನೋ ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ತಿಳ್ಕೊಂಡ ಪ್ರಕಾರ ಅವ್ರು ಯಾವ ರೀತಿನಾದ್ರು ಮಾಡ್ಬೋದು, ಅದನ್ನು ಅದು ಮಾಡ್ತಾರೆ ಅವರು, ನಮ್ಗೆ ಗೊತ್ತಿದೆ. ಆದ್ರೆ ವಾಟ್ಸಾಪಲ್ಲಿ ಈ ತರ ದಿಕ್ ತಪ್ಪಿಸಿ ನೌಕರನ್ನ ಯಾಮಾರಿಸಿ ಸಂಘಟನೆ ಹೆಸರಲ್ಲಿ ಜೀವನ ಕಟ್ಕೊಳಕ್ ಬಂದ ಮಾತು ಕೇಳ್ಕೊಂಡು ಆಮೇಲೆ ವಾಟ್ಸಾಪಲ್ಲಿ ಪಾಪ ಹರಿದು ಹಾರಾಕೊಳ್ಳುವಂಥವ್ರು ಅದೆಷ್ಟು ಜನ ಇದ್ರು ಪಾಪ, ಯಾವನೋ ಅದೆಲ್ಲೂ ಕಾಣಿಸಿಲ್ಲ. ಹಾ, ವಾಟ್ಸಪ್ಪಲ್ಲಿ ಮಾತ್ರ ಹರ್ಕೊಳ್ತಾರೆ. ಆಮೇಲೆ ಇಲ್ಲಿ ನಮ್ಮ ಸಾರಿಗೆ ನೌಕರರು ಒಂದಷ್ಟು ಬುದ್ಧಿವಂತರಾಗಿದ್ದಾರೆ ಅನ್ನೋದನ್ನ ನಿನ್ನೆ ತೋರಿಸಿದ್ದಾರೆ. ಇಲ್ಲ ಇವನ್ ಕೈಲೇನು ಕೊಡ್ಸಕ್ಕಾಗಲ್ಲ, ಇವನ್ ಜೊತೆ ಹೋಗೋದ್ ಬೇಡ ಅಂತ ಅವರೇ ವಾಲಂಟ್ರಿ ಆಗಿ ಇವನಿಂದ ದೂರ ಇದ್ದಾರೆ. ಇದೊಂದು ನಿಜವಾಗ್ಲೂ ಸಾರಿಗೆ ನೌಕರರು ಬಹಳ ತಿಳ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ಈ ದುರಂತ ನಾಯಕ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಇನ್ನು ಮುಂದಕ್ಕಾದ್ರೂ ಏನು ಜಂಟಿ ಕ್ರಿಯಾ ಸಮಿತಿ ಹೋರಾಟಕ್ಕೆ ಕರೆ ಕೊಟ್ಟಿದೆ, ಅಲ್ಲಿ ಕೈ ಜೋಡಿಸಿ ನೌಕರಿಗೆ ಏನೋ ಒಂದು ಸಿಗುವಂತ ಕಡೆ ಹೆಜ್ಜೆ ಇಡ್ಲಿ ಅಂತ ಈ ದುರಂತ ನಾಯಕ, ಮಹಾನಾಯಕ ಅನ್ಕೊಂಡು ಈಗ ದುರಂತ ನಾಯಕ ಅವ್ನಿಗೆ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದಷ್ಟು ವಿಚಾರ ಏನಪ್ಪಾ ಅಂದ್ರೆ, ಇವನ್ನ ಅರ್ಥ ಮಾಡ್ಕೋಬೇಕು. ನಿನ್ನೆ ನಡೆದಂಥ ವಿಚಾರಗಳು ಓವರ್ ಆಲ್ ಟೋಟಲಿ ಎಲ್ಲಾನು ಅರ್ಥ ಮಾಡ್ಕೋಬೇಕು. ಸರ್ಕಾರ ಯಾವ ರೀತಿ ನಡ್ಸ್ಕೊಂಡಿದೆ ಇವನ್ನ, ಇನ್ನು ನಮ್ಮ ಸಂಸ್ಥೆಯ ನೌಕರರು, ನಮ್ಮ ಸಹ ಸಹೋದ್ಯೋಗಿಗಳು ಯಾವ ರೀತಿ ನಡ್ಸ್ಕೊಂಡಿದ್ದಾರೆ ಇವನ್ನ, ನಿನ್ನೆ ಇವನ್ನ ಯಾವ ರೀತಿ ಎಲ್ಲಿಟ್ಟಿದ್ದಾರೆ ಅನ್ನೋದನ್ನ ಈ ದುರಂತ ನಾಯಕ ಅರ್ಥ ಮಾಡ್ಕೊಂಡ್ರೆ ನಿಜವಾಗ್ಲೂ ಇದು ಸಾರಿಗೆ ನೌಕರರು ಒಂದಷ್ಟು ಒಳ್ಳೇದಾಗುವಂತ ಕಾಲ ಅಂತ ನನ್ನ ಅಭಿಪ್ರಾಯ. ಕೆಲವರೆಲ್ಲ ಹೇಳ್ತಾರೆ ವಾಟ್ಸಾಪಲ್ಲಿ ಎಷ್ಟೇ ಇವ್ರದ್ದು, ನೀವು ಮೊದಲು ಸರಿ ಸಮಾನ ಕೇಳಿ, ಅವ್ರೇನಾದ್ರು ಕೊಡ್ಲಿಲ್ಲ ಅಂದ್ರೆ ಆಮೇಲೆ ಸರಿ ಸಮಾನ ಕೇಳುವಂತ ವ್ಯಕ್ತಿ ಇವನು ಹೋರಾಟ ಕರೆ ಕೊಡಬೇಕು, ಇವನು ಹೋರಾಟ ಕರೆ ಕೊಟ್ಟು ಎಲ್ಲರ ಬೆಂಬಲ ಕೇಳಬೇಕಾದಂಥದ್ದು ಇವನ್ ಕರ್ತವ್ಯ. ಇವನು ಹೋರಾಟಕ್ಕೆ ಕರೆ ಕೊಡ್ದಾನೆ, ಇವರು ಕರೆ ಕೊಟ್ಟಿದ್ರೆ ಇವ್ರು ಹೋರಾಟದಲ್ಲಿ ಇವನು ಸರಿ ಸಮಾನ ಕೇಳ್ಬೇಕಂತ ಯಾವ ರೀತಿ ಇದು? ಇವ್ ಪ್ರಣಾಳಿಕೆ ತರ್ಸ್ದಾನೆ, ಇವನು ಮಾಡ್ಬೇಕಾಗಿದ್ದೇನು, ಇವನು ಎಲ್ಲ ಕೇಳಿ ಮಾಡ್ಬೇಕು. ಹೋರಾಟ ಕರೆ ಕೊಟ್ಟ ನಂತರ ಆಮೇಲೆ ಏನು ಜಂಟಿ ಕ್ರಿಯಾ ಸಮಿತಿ ಹೋರಾಟ ಕರೆ ಕೊಡ್ತು, ಇವನಿಗೊಂದು ಬೆಂಬಲ ಬೆಂಬಲ ಕೊಡಿ ಅಂತ ಲೆಟರ್ ಹಾಕಿ ಕಳ್ಸಿದ್ರು. ಇವನಿಂದ ಏನು ಉತ್ತರ ಬಂತು ಅಂತ ಎಲ್ಲ ನೋಡಿದಿರಿ.
ಮತ್ತು ನಿನ್ನೆ ನಡೆದಂಥ ಹೋರಾಟವನ್ನು ನೋಡಿದ್ದೀರಿ. ಹೀಗೆ ಹೋದರೆ ಕಳೆದ ಬಾರಿ ಮೂವತ್ತೆಂಟು ತಿಂಗಳಾಗಿದೆ, ಈ ಬಾರಿ ಆಲ್ರೆಡಿ ಹತ್ತೊಂಬತ್ತು ತಿಂಗಳಾಗಿದೆ. ಈ ದುರಂತ ನಾಯಕನ ವಾಟ್ಸಾಪಲ್ಲಿ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿಕೊಂಡು ಆ ವಿಡಿಯೋ ನೋಡಿಕೊಂಡು ಕುಂತ್ಕೊಂಡ್ರೆ ಏನೂ ಸಿಗಲ್ಲ. ದಯವಿಟ್ಟು ನಮ್ಮೆಲ್ಲ ಸಾರಿಗೆ ನೌಕರರು ಇವತ್ತು ನಡೆಯುವಂಥ ಮೂವತ್ತನೇ ತಾರೀಕು ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ಬುಧವಾರ ಒಂದು ದಿನದ ಸಾಂಕೇತಿಕ ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಮತ್ತು ಅದರೊಳಗಡೆ ಏನಾದ್ರು ಡಿಸೈಡ್ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ ಇದೆ ಐದನೇ ತಾರೀಕು ಒಳಗಡೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಬೆಂಬಲ ಕೊಟ್ಟು ತಮ್ಮ ವೇತನ ಹೆಚ್ಚಳನ ಮಾಡಿಸ್ಕೊಳ್ಳಿ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರಗಳು. ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಸಂಘದ ಪರವಾಗಿ ಜಂಟಿ ಕ್ರಿಯಾ ಸಮಿತಿ ಸಮ್ಮಿಳಿತದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಸಂಘದ ಪರವಾಗಿ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಆಮೇಲೆ ಇನ್ನೊಂದಷ್ಟು ವಿಚಾರಗಳು ನಮ್ಮೆಲ್ಲ ಸಾರಿಗೆ ನೌಕರರಿಗೆ. ಏನು ಈತ ಮಾಡಿದಂಥ ಹೋರಾಟ ಯಾವ ರೀತಿ ವಿಫಲವಾಗಿದೆ, ಯಾವ ರೀತಿ ಸಾರಿಗೆ ನೌಕರರನ್ನ ದಿಕ್ತಪ್ಪಿಸಿದ್ದಾನೆ, ಅವನು ಅವನ ಸಂಘಟನೆ ಮರ್ಯಾದೆಯನ್ನು ಕಳೆದುಕೊಳ್ಳೋದ್ರ ಜೊತೆಗೆ ಸಾರಿಗೆ ನೌಕರರ ಮರ್ಯಾದೆಯನ್ನು ಕಳೀತಾ ಇದ್ದಾನೆ. ದಯವಿಟ್ಟು ನಿಮಗೆ ಕೈ ಜೋಡಿಸಿ ನಾವು ಮನವಿ ಮಾಡ್ತೀವಿ, ಅರ್ಥ ಮಾಡಿಕೊಂಡು ತಮ್ಮ ವೇತನ ಹೆಚ್ಚಳ ಏನಿದೆ ಅದನ್ನು ಪಡ್ಕೋಬೇಕು ಅಂದರೆ ಕೈ ಜೋಡಿಸಿ ತಮ್ಮ ವೇತನ ಹೆಚ್ಚಳನ ಮಾಡಿಸ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಮ್ಮೆಲ್ಲ ಸಾರಿಗೆ ನೌಕರರೇ, ಏನೂ ಕೊಡ್ಸಲ್ಲ, ಈತನಿಂದ ಏನೂ ಸಾಧ್ಯ ಇಲ್ಲ. ಪ್ರಣಾಳಿಕೆಯಲ್ಲಿ ತರಿಸಿದ್ದೀನಿ, ಕೈ ಹಿಡೀರಿ ಕೈ ಹಿಡೀರಿ ಅಂತಂದ ಕೈ ಬಿಟ್ಟಾಗೋಗಿದೆ. ಹಾಗಾಗಿ ಈ ವಿಚಾರನ ದಯವಿಟ್ಟು ನಮ್ಮೆಲ್ಲ ಸಾರಿಗೆ ನೌಕರರು ಅರ್ಥ ಮಾಡಿಕೊಂಡು ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ ಬೆಂಬಲ ಕೊಟ್ಟು ತಮ್ಮ ವೇತನ ಹೆಚ್ಚಳನ ಮಾಡಿಕೊಳ್ಳಿ. ಕೆಲವರು ಹಲವಾರು ಥರ ಹಲವಾರು ರೀತಿ ನಮಗೆ ನಮ್ಮ ಹಿತೈಷಿಗಳು ಅನ್ಬೋದು, ಹಿತಶತ್ರುಗಳು ಅಂತನೂ ಇರ್ಬೋದು. ಅವರು ಕೆಲವೊಬ್ರು ನಮಗೆ ಪ್ರಶ್ನೆ ಮಾಡಿದ್ದಾರೆ, ನೀವೇನು ಕೊಡಿಸ್ಬಿಡ್ತೀರಿ, ಏನು ಮಾಡ್ಬಿಡ್ತೀರಿ, ಹೇಗೆ ಒಂದಷ್ಟು ವೇತನ ಹೆಚ್ಚಳ ಆಗಲಿ ಸಮಯ, ಇಲ್ಲಾಂದ್ರೆ ಇದೇ ವೇತನಕ್ಕೆ ಎಂಟು ವರ್ಷ ದುಡಿ ದುಡ್ದಂಗೆ ಆಗ್ತದೆ. ನೋಡಿ, ಯೋಚನೆ ಮಾಡಿ, ದಯವಿಟ್ಟು ಕೈ ಜೋಡಿಸಿ. ಮೂವತ್ತೆಂಟು ತಿಂಗಳ ಹಿಂಬಾಕಿ ಮತ್ತೆ ಈ ಒಂದು ವೇತನ ಒಪ್ಪಂದ, ವೇತನ ಹೆಚ್ಚಳ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಇನ್ನೊಂದು ಬಂದೇ ಬರ್ತದೆ. ಅಲ್ಲಿವರೆಗೂ ಬೇಕಾದ್ರೆ ನಾವು ಸತತವಾಗಿ ಹೋರಾಟ ಮಾಡಲಿ, ಅವ್ರು ಬೇಕಾದ್ರೆ ನಾವು ಕೈ ಜೋಡಿಸೋಣ. ಈ ಒಂದು ವೇತನ ಹೆಚ್ಚಳನ ಮೊದಲು ಪಡ್ಕೊಳ್ಳೋಣ.
ನನಗೆ ಈಗ ಬಿರಿಯಾನಿ ತಿನ್ಬೇಕು ಅಂತ ಆಸೆ. ಬಿರಿಯಾನಿ ತಿನ್ಬೇಕು ಅಂದ್ರೆ ನಾನು ಸಿಗೋ ಗಂಟೆ ಏನ್ ಮಾಡ್ಬೇಕು? ಈಗ ನನ್ಗೆ ಈ ಹೊಟ್ಟೆ ಹಸಿವು, ಬಿರಿಯಾನಿ ತಿನ್ಬೇಕು ಅಂತ ಆಸೆ, ಆದ್ರೂ ಹೊಟ್ಟೆ ಹಸಿವು ಬಿರಿಯಾನಿ ತಿನ್ಬೇಕು ಅಂತ ಆಸೆ. ಬಿರಿಯಾನಿ ತಿನ್ನೋದಕ್ಕೆ ಈ ಹೊಟ್ಟೆ ಹಸುವಲ್ಲಿ ಸಾಯ್ತಾ ಇದ್ದೀನಿ ನಾನು. ಬಿರಿಯಾನಿ ತಿನ್ಬೇಕು ಅಂದ್ರೆ ನಾನು ಎಲ್ಲೋ ಹೋಗ್ಬೇಕು, ಒಂದು ಐದು ಕಿಲೋಮೀಟರ್ ದೂರ ಹೋಗ್ಬೇಕೀಗ. ಈಗ ಬಿರಿಯಾನಿ ತಿನ್ನಕ್ಕೆ ಅಂದ್ರೆ ಅಲ್ಲಿ ಗಂಟೆ ಹೋಗೋದಕ್ಕೆ ನನಗೆ ಶಕ್ತಿ ಇಲ್ಲ ಅಂದಮೇಲೆ ಇನ್ನು ನಾನು ಬಿರಿಯಾನಿ ಎಲ್ಲಿ ತಿನ್ನೋಣ? ಹಾಗಾಗಿ ಮೊದಲು ನನಗೆ ಏನೋ ಒಂದು ಅನ್ನ ಸಾಂಬಾರು ಇಲ್ಲ ಯಾವುದೋ ಒಂದು ತಿನ್ಕೊಂಡು ಇವತ್ತು ಒಂದು ಶಕ್ತಿ ಪಡ್ಕೊಳ್ಳೋಣ. ಶಕ್ತಿ ಪಡ್ಕೊಂಡು ಆಮೇಲೆ ಬೇಕಾದ್ರೆ ಬಿರಿಯಾನಿ ಇನ್ನೊಂದು ದಿವಸ ತಿನ್ಬೋದಲ್ಲ. ಹಾಗಾಗಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಗಂಟೆ ಅವಕಾಶ ಇರ್ತದೆ, ಅಲ್ಲಿ ಗಂಟಲು ಸರ್ಕಾರ ಇರ್ತದೆ, ಸರ್ಕಾರ ಏನು ಪತನ ಆಗಲ್ಲ. ಹಾಗಾಗಿ ಅಲ್ಲಿ ಗಂಟೆ ಅವರು ಹೋರಾಟ ಮಾಡಲಿ. ಆದರೆ ಇವತ್ತಿನ ಹೋರಾಟಕ್ಕೆ ದಯವಿಟ್ಟು ಎಲ್ಲ ಸಾರಿಗೆ ನೌಕರರು ಬೆಂಬಲ ಕೊಟ್ಟು ತಮ್ಮ ವೇತನ ಹೆಚ್ಚಳ ವಿಚಾರನ ಏನಿದೆ, ವೇತನ ಹೆಚ್ಚಳ ಅದು ಅದನ್ನು ಮಾಡಿಸ್ಕೊಳ್ಳಿ. ಅದರ ಜೊತೆಗೆ ಅಧಿಕಾರಿಗಳು ಬರಲ್ಲ, ಅದು ಬರಲ್ಲ, ಇವರು ಬರಲ್ಲ ಅಂತ ಹೇಳ್ಕೊಂಡು ದಿಕ್ ತಪ್ಪಿಸ್ಕೊಂಡು ಸಾರಿಗೆ ನೌಕರನ್ನ, ಅಮಾಯಕ ನೌಕರನ್ನ ದಿಕ್ ತಪ್ಪಿಸ್ಕೊಂಡು ಅವನ ಅಕೌಂಟ್ಗೆ ದುಡ್ಡು ಹಾಕಿಸ್ಕೊಂಡು ಸಂಘಟನೆ ಹೆಸರಲ್ಲಿ ಅವನ ಜೀವನ ಮಾಡಕ್ಕಷ್ಟೇ ಹೊರಟಿದ್ದಾನೆ. ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡು ನಮ್ಮೆಲ್ಲ ಸಾರಿಗೆ ನೌಕರರು ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀವಿ, ಜಂಟಿ ಕ್ರಿಯಾ ಸಮಿತಿಯ ಭಾಗವಾದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಸಂಘದ ಪರವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ. ಜಗದೀಶ್ ಅಲಿಯಾಸ್ ಕುದುರೆ ಜಗದೀಶ್, ಘಟಕ ಮೂವತ್ತೊಂದು, ಸುಮ್ಮನಹಳ್ಳಿ ಹೇಳಕ್ ಇಷ್ಟಪಡ್ತೀನಿ. ವೇತನ ಹೆಚ್ಚಳಕ್ಕೆ ಯಾವ್ದಾದ್ರೂ ಒಂದು ರೀತಿ ಆಗಲಿ ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ವೇತನ ಹೆಚ್ಚಳ ಮಾಡ್ಕೊಳ್ಳಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ವೇತನ ಹೆಚ್ಚಳ ಮಾಡ್ಕೊಳ್ಳಿ. ನನಗೆ ಬಿರಿಯಾನಿನೇ ಬೇಕು ಅಂತ ಕೂತ್ಕೊಂಡು ಸಿಗುವಂತ ಅನ್ನಕ್ಕೂ ಕಲ್ಲಾಕಳಕ್ ಹೋಗ್ಬೇಡಿ. ದಯವಿಟ್ಟು ಅರ್ಥ ಮಾಡಿಕೊಂಡು ಯಾವ್ದೋ ಒಂದು ರೀತಿ ಮೊದಲು ವೇತನ ಹೆಚ್ಚಳ ಆಗಲಿ, ಆ ನಂತರದಲ್ಲಿ ಬೇಕಾದ್ರೆ ನೋಡೋಣ, ನಾವು ಮುಂದಿನ ದಿನಗಳಲ್ಲಿ ಏನು ಸಾಧ್ಯನೋ ಅದನ್ನು ಮಾಡ್ಕೊಳ್ಳೋಣ. ಸದ್ಯಕ್ಕೆ ಈಗ ವೇತನ ಹೆಚ್ಚಳಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ಕೊಳ್ತೀವಿ. ನಮಸ್ಕಾರ, ಧನ್ಯವಾದಗಳು ಎಲ್ಲರಿಗೂ. ಎಲ್ಲರೂ ಏನು ಇವತ್ತೊಂದು ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ಇದೆ, ಇದಕ್ಕೆ ಬಂದು ಕೈ ಜೋಡಿಸಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.